ಎಲ್ಲ ಆತ್ಮೀಯ ವೀಕ್ಷಕರಿಗೂ ಲಯನ್ಸ್ ಕರಿಯರ್ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಕ್ಕಂಥ ದೃಶ್ಯ ಶಿವಮೊಗ್ಗ ರ್ಯಾಲಿಯ 5ನೇ ದಿನದ ಮೂರನೇ ಬ್ಯಾಚಿನ ವಿಡಿಯೋ ಆಗಿದೆ. ಸೊ ವಿಡಿಯೋ ಅಂತೂ ಫುಲ್ ಕ್ಲಿಯರ್ ಆಗಿ ತಗೊಂಡಿದ್ವಿ. ಸೊ ಅಭ್ಯರ್ಥಿಗಳು ಯಾರಂತ ನಿಮ್ಗೆ ಈಗ ಕಾರ್ನರ್ದಾಗ ನೀವು ಅವ್ರನ್ನ ಗುರುತು ಕೂಡ ಹಿಡಿಬೋದು. ಸೊ ಅದೇ ರೀತಿಯಾಗಿ ಹೈಟ್ ಕೂಡ 166 ಸೆಂಟಿಮೀಟರ್ ಕರೆಕ್ಟಾಗಿ ತಗೋತಾರೋ, ಏನೂ ಸಮಸ್ಯೆ ಇಲ್ಲ. ಡಾಕ್ಯುಮೆಂಟ್ಸ್ ಬಗ್ಗೆನೂ ಏನು ಅಷ್ಟೊಂದು ಕಿರಿಕಿರಿ ಮಾಡ್ತಾ ಇಲ್ಲ. ಸೊ ಅದಕ್ಕೂ ಕೂಡ ಟೈಮ್ ಕೊಡ್ತಿದ್ದಾರೆ. ಸೊ ಇವಾಗ ನಿಮ್ಮ ಹತ್ರ ಯಾವ ಅದಾವಲ್ಲ ಅವ್ನು ತೊಗೊಂಡು ಹೋಗ್ರಿ, ಏನು ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ಸೊ ಸಾಕಷ್ಟು ಜನ ಅಭ್ಯರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು, ಸರ್ ಟ್ರ್ಯಾಕ್ ಒಳಗೆ ಶೂಸ್ ಹಾಕೊಂಡು ಓಡಬೇಕು, ಹಂಗೆ ಓಡಬೇಕು. ಏನೂ ಸಮಸ್ಯೆ ಇಲ್ಲ, ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರಲ್ಲ ಹಂಗೆ ಓಡ್ಬೋದು. ಶೂಸ್ ಇಲ್ಲದೆ ಓಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಶೂಸ್ ಹಾಕಿದ್ರೆ ಸ್ವಲ್ಪ ಚಲೋ ಜಜ್ಮೆಂಟ್ ಸಿಗ್ತದೆ. ಸಿಂಥೆಟಿಕ್ ಟ್ರ್ಯಾಕ್ ಆಗಿರೋದ್ರಿಂದ ನೀವು ಶೂಸ್ ಹಾಕಿ ಪ್ರಾಕ್ಟೀಸ್ ಮಾಡಿದ್ರೆ ಅಷ್ಟೇ ಯೂಸ್ ಮಾಡ್ರಿ, ಇಲ್ಲಾಂದ್ರೆ ನಾರ್ಮಲ್ ಆಗಿ ಓಡ್ಬೋದು, ಏನು ಸಮಸ್ಯೆ ಇಲ್ಲ. ಸೊ ಅದೇ ರೀತಿಯಾಗಿ ನಿಮ್ಗೆ ಅಲ್ಲಿ ಹೋದ ನಂತರ ಏನಾದರೂ ವಸತಿಗಾಗಿ ಪ್ರಾಬ್ಲಮ್ ಇತ್ತಂದ್ರೆ ಕಾಲ್ ಮಾಡಿರಿ. ಅಲ್ಲಿ ಒಂದು ಗೌರ್ಮೆಂಟ್ದಿಂದ ನಿಮ್ಗೊಂದು ಇದ್ದದ, ಅದ್ರ ಬಗ್ಗೆನೂ ನಾವು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿರ್ತೀವಿ, ವಿಡಿಯೋ ಲಾಸ್ಟ್ದಾಗ ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು, ವಾಯ್ಸ್ ಕ್ಲಿಯರ್ ಆಯಿತು, ವಿಡಿಯೋ ಕ್ಲಿಯರಿಟಿ ಇತ್ತಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ ಒಳಗೆ ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಸೊ ನಿಮ್ಮ ಸ್ನೇಹಿತರು ಕೂಡ ಯಾರಾದರೂ ಅಗ್ನಿವೀರ ರ್ಯಾಲಿಗೆ ಹೋಗೋರಿದ್ರಂದ್ರೆ ಅಥವಾ ನೆಕ್ಸ್ಟ್ ತಯಾರಿ ಮಾಡೋರಿದ್ರಂದ್ರೆ, ಆರ್ಮಿ ಸೇರ್ತಕ್ಕಂಥ ಕನಸು ಹೊಂದಿದ್ರಂದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ನೀವು ಶೇರ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಒಂಥರ ಪ್ರೋತ್ಸಾಹ ಸಿಕ್ಕಂಗಾಗ್ತದೆ, ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡ್ಬೇಕಂತಕ್ಕಂಥದ್ದು. ಎಂತಹ ಒಂದು ತೊಂದರೆ ಪರಿಸ್ಥಿತಿಯೊಳಗೂ ನಾವು ವಿಡಿಯೋನ ಮಾಡ್ತಾ ಇದ್ದೀವಿ, ನಮ್ಮ ಟೀಮ್ನಿಂದ ವಿಡಿಯೋ ಮಾಡತ್ತೀವಿ. ಸೊ ವಿಡಿಯೋ ಮಾಡ್ಬೇಕಾದ್ರೆ ಭಾಳ ಅಲ್ಲೊಂದು ತೊಂದರೆಗಳಿರ್ತಾವೆ, ಎಲ್ಲರೂ ಕಣ್ ತಪ್ಪಿಸಿ ವಿಡಿಯೋ ಮಾಡಬೇಕು, ಇಂಥ ಕ್ಲಾರಿಟಿ ವಿಡಿಯೋ ಕೊಡ್ಬೇಕಂದ್ರೆ. ಸೊ ನಾವು ವಿಡಿಯೋ ಮಾಡಿದ್ದೀವಿ, ನೀವು ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ SSC GD ಆಗಿರ್ಬೋದು, SSC MTS, RPF, next ಮುಂಬರ್ತಕ್ಕಂಥ ಅಗ್ನಿವೀರ ಎಕ್ಸಾಮ್ ಬ್ಯಾಚಸ್ಗಳು ಪ್ರಾರಂಭವಾಗಿರ್ತವೆ. ಅದರ ಜೊತೆಗೆ ಫಿಸಿಕಲ್ ಕೂಡ ವ್ಯವಸ್ಥೆ ಇರ್ತದೆ. ಯಾರಾದರೂ ನಿಮ್ಮ ಒಂದು ಹೋಗ್ತಕ್ಕಂಥ ಆಸೆ ಇದ್ದರೆ, ಗೌರ್ಮೆಂಟ್ ಜಾಬ್ನ ಸೇರ್ಕೋಬೇಕಂತಕ್ಕಂಥ ಆಸೆ ಇದ್ದರೆ ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿ. ಓಕೆ, ನೀವು ವಿಡಿಯೋನ ಲಾಸ್ಟ್ ತನಕ ನೋಡ್ರೆ ನಿಮಗೆ ಫಸ್ಟ್ ಗ್ರೂಪ್ ಎಷ್ಟು ಜನ ಹಿಡಿದಿದ್ದಾರೆ, ಸೆಕೆಂಡ್ ಗ್ರೂಪ್ ಎಷ್ಟು ಜನ ಹಿಡಿದಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಐಡಿಯಾ ಸಿಗ್ತದೆ, ನೋಡ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಬ್ಯಾಚದು ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತಿರ್ತೀವಿ. ನೆಕ್ಸ್ಟ್ ಬ್ಯಾಚ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿ. Thank you, Jai Hind.